ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಸೊರಬ ವಿಧಾನಸಭಾ ಕ್ಷೇತ್ರದ ಹಿರೇನಲ್ಲೂರು ಗ್ರಾಮ ಪಂಚಾಯತ್ ಮತ್ತು ಸುತ್ತಮುತ್ತಲಿನ ರೈತರು ಜೋಳ ಬೆಳೆದಿದ್ದಾರೆ.
ಇಲ್ಲಿ ಇಲ್ಲಿ ಬಾರ ಅಷ್ಟೇ,
ಆದರೆ ಅವಧಿಗೂ
ಹ್ಮ್.
ಇಲ್ಲಿ ಹಿಡ್ತೀನಿ ಬರ
ಮುನ್ನ ಮುಂಗಾರು ಶುರುವಾಗಿ 100ಕ್ಕೂ ಅಧಿಕ ಎಕರೆ ಜೋಳ ಬೆಳೆದಿದ್ದಾರೆ. ಸ್ವಲ್ಪ ಜನ ಕಟಾವು ಮಾಡಿದ್ರೆ ಇನ್ನು ಸ್ವಲ್ಪ ಜನ ಕಟಾವು ಮಾಡಿ ಬಿಸಿಲು ಇಲ್ಲದೆ ಮೊಳಕೆ ಬಂದಿದೆ.
ಅಷ್ಟೇ, ಪರಿಹಾರಕ್ಕಂತಲ್ಲ. ಇಲ್ಲಿ ಬಾ.
ಜಮೀನಿನಲ್ಲಿ ಇದ್ದ ಜೋಳ ಕೂಡ ಗಿಡದಲ್ಲೇ ಮೊಳಕೆ ಬಂದಿದೆ.
ಅಲ್ಲ, ಆರ್ ಕನ್ನಡ.
ಈ ಬಾರಿ ಜಮೀನಿನಲ್ಲಿ ಭತ್ತ ಬೆಳೆಯಲು ಕೂಡ ಬರೋದಿಲ್ಲ.
ಇವಾಗ ಅದು ಸರಿ, ನಾನು ತೆಗೆದು ಕೊಡ್ತೀನಿ, ಆಮೇಲೆ ಇದು ಮಾಡು.
ಹಾಗಾಗಿ ರೈತರು ಕಂಗಾಲಾಗಿದ್ದಾರೆ. ಇದಕ್ಕೆ ಸರಿಯಾಗಿ ನ್ಯಾಯ ಕೊಡಿಸಿ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿ ಸತೀಶ್ ಅಂಗಡಿ ಮನವಿ ಮಾಡಿದ್ದಾರೆ.
ಮೊಳಕೆ ಬಂದಿರೋದ ಇದು?
ಮೊಳಕೆ ಬಂದಿರೋದು ಇದು ಬರಲ್ಲ ಇದು.
ಹಾಂ ಹಾಂ. ಹ್ಮ್ ಹ್ಮ್.
ಬಟ್ ನಾವು ಏನೋ ಜಮೀನಲ್ಲಿ ಬಿಡಬಾರ್ದು ಅಂತ ಇದಕ್ಕೋಸ್ಕರ ನಾವು ಮಾಡ್ತಾ ಇದೀವಿ, ಬಿಟ್ರೆ ಇದ್ರದ್ದು ಇದು ಬರಲ್ಲ ಇದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸುಮ್ಮನೆ ಅಲ್ಲೇ ಬೆಳೆದು ಕಷ್ಟಪಟ್ಟು ಅಲ್ಲೇ ಹಾಳು ಮಾಡಿ ಇನ್ನು ಇಷ್ಟು ಕಷ್ಟಪಟ್ಟು ಹಾಳಾಗಿದೆ.
ಹ್ಮ್ ಹ್ಮ್.
ತಂಬುಕ್ ತಂದಾರ ಹಣಿಯನ, ಇಲ್ಲ ಅಂತಂದ್ರೆ ಇದನ್ನೇ ಗದ್ದೆಲಿ ಇಟ್ಕೊಂಡ್ರೆ ನಾಟಿ ಮಾಡಕ್ ಬರಲ್ಲ.
ಹ್ಮ್ ಹ್ಮ್. ಹಾಂ.
ಇದನ್ನ ಮತ್ತೆ ಮಳೆಗಾಲದಲ್ಲಿ ಇನ್ನೂ ನೀರು ಜಾಸ್ತಿ ಆದಾಗ ತೆಗೆದಣೆ ಕಷ್ಟ ಆಗುತ್ತೆ.
ಹೌದು.
ಅದಕ್ಕೆ ತಂಬದ ಮೇಲೆ ನೋಡ್ತಾ ಇದೀವಿ, ಈ ತರ ಇದನ್ನೆಲ್ಲ ತೆಗೆದು ಹಿಂಗ್ ಮಾಡ್ತಾ ಇದೀವಿ, ಆದ್ರೂ ಬರ್ತಾ ಇಲ್ಲ. ಇದೆಲ್ಲ ಬೇರ್ ಬಿಟ್ಬಿಟ್ಟಿದೆ.
ಹಾಂ. ಇದನ್ನ ನೆಕ್ಸ್ಟ್ ರೇಟಲ್ಲಿ ಕೇಳಿದ್ರು ಕೂಡ ಸಿಕ್ಕಾಪಟ್ಟೆ ರೇಟಿಗೆ ಕೇಳ್ತಾರೆ.
ಆ ರೇಟಲ್ಲಿ ಕೇಳಿದ್ರೆ ಕೂಡ ಹಸಿ ಜೋಳ 1000 ರೂಪಾಯಿ 1100 ರೂಪಾಯಿ ಕ್ವಿಂಟಲ್ ಕೇಳ್ತಿದ್ದಾರೆ.
ಹಾಂ ಹಾಂ.
ಒಣಗಿರೋ ಜೋಳನು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ ರೇಟ್, 2000 ರೇಟ್ ಹಿಂಗ್ ಮಾಡಿದ್ದಾರೆ.
ಹಾಂ ಹಾಂ.
ಆದ್ರೂ ಇದನ್ನ ಈ ಕೇಳೋದಿಲ್ಲ, ಅವ್ರು ಬಾಯಿ ಬಂದಂಗೆ ಕೇಳ್ತಿದ್ದಾರೆ. ಅವ್ರೇನೋ ಹೀಟ್ರಲ್ಲಿ ಹಾಕೊಂಡು ಏನೋ ಬಿಸಿ ಮಾಡ್ಕೊಂಡು ಏನೇನೋ ಮಾಡ್ಕೊತಿದಾರಂತೆ.
ಹ್ಮ್ ಹ್ಮ್.
ನಮಗೆ ಯಾವುದೂ ಬೇಡ, ವಿಧಿ ಇಲ್ದಂಗೆ ಆಗ್ಬಿಟ್ಟಿದೆ. ಇಲ್ಲಿ ತಂದು ಹಣ್ಕೊಂಡಿದೀವಿ, ಮುಂದೆ ದೇವ್ರಿಗೆ ಬಿಟ್ಟಿರೋದು.
ಓಕೆ.
ನಮ್ಮ ಸಾಗರ ತಾಲೂಕು ಯಲಕುಂದ್ಲಿ ಗ್ರಾಮದಲ್ಲಿ ನಮ್ಮ ಮಳೆ ವಿಪರೀತವಾಗಿ ಈ ರೀತಿ ರೈತರು ಜೋಳಗಳು ಹಾಳಾಗಿದೆ. ಇಲ್ಲಿ ನಮ್ಮನ್ನ ಗೋಳು ಕೇಳರು ಯಾವುದೇ ರಾಜಕಾರಣಿಗಳಾಗ್ಲಿ ಯಾವುದೇ ಅಧಿಕಾರಿಗಳಾಗ್ಲಿ ಬಂದು ನಮ್ಮನ್ನ ಭೇಟಿ ಕೊಟ್ಟು ನಿಮ್ ಕಷ್ಟ ಏನು ಅಂತೇಳಿ ಇವತ್ತಿಗೂ ಅವರು ಬಂದಿಲ್ಲ.
ಅಧಿಕಾರಿಗಳಲ್ಲಿ
ಇಲ್ಲಿ ರೈತರು ಒದ್ದಾಡೋದ್ ನೋಡಿದ್ರೆ ತುಂಬಾ ಬೇಜಾರಾಗತ್ತೆ. ನೋಡಿ, ಜೋಳಗಳೆಲ್ಲ ಮಳೆ ಬಂದು ಈ ರೀತಿ ಆಗಿವೆ. ಆದ್ರೂನು ನಮ್ಮ ರೈತರುಗಳು ತಮ್ಮ ಹಾಕಿದ ಬಂಡವಾಳ ತಕ್ಕೋಬೇಕು ಅಂತ ಹೇಳಿ ತುಂಬಾ ಶ್ರಮಪಟ್ಟು ಅದನ್ನ ಬೇರೆ ಬೇರೆ ಸಮೇತ ಮಾಡಿ ಈ ತರ ಗುಡಿಸಲುಗಳನ್ನು ಹಾಕೊಂಡು ತುಂಬಾ ಕಷ್ಟಪಟ್ಟು ಪಡ್ತಾ ಇದ್ದಾರೆ. ಆದ್ರೂ ನಮ್ಮ ಅಧಿಕಾರಿಗಳಾಗ್ಲಿ, ನಮ್ಮ ರಾಜಕಾರಣಿಗಳಾಗ್ಲಿ, ನಮ್ಮ ಸಂಬಂಧಪಟ್ಟಂತ ಇಲ್ಲಿ ಸ್ಥಳೀಯ ಮುಖಂಡರುಗಳಾಗ್ಲಿ ಯಾರು ಸಹ ಬಂದು ಏನು ನಿಮ್ಮ ಕಷ್ಟ ಏನು ಅಂತೇಳಿ ಇವತ್ತಿಗೂ ಕೇಳಿದವ್ರು ಯಾರು ಇಲ್ಲ.
ಅದೇ ಆದ್ಮೇಲೆ ಹಬ್ಬ ಮಾಡಿದ್ರೆ ಬರ್ತಾರೆ.
ಹಾ, ಹೇಳು.
ಸರ್ ನೋಡಿ, ಈ ತರ ಮಳೆ ಹೊಯ್ದು ಬಹಳ ಲಾಸ್ ಆಗ್ಬಿಟ್ಟೈತಿ. ಜೋಳ ಇಷ್ಟೆಲ್ಲ ಇದಾಗ್ಬಿಟ್ಟೈತಿ, ಎಲ್ಲ ಸಸಿ ಬಂದು ಎಲ್ಲ ಮುಗ್ಲು ಬಂದ್ಬಿಟ್ಟಿದೆ. ಬಹಳ ಲಾಸ್ ಆಗಿದೆ ಸರ್. ಈ ಸರಿ ತೊಂದ್ರೆ ಆಗ್ಬಿಟ್ಟಿದೆ, ಎಲ್ಲ ರೈತರಿಗೆ ಬಹಳ ಕಷ್ಟ ಆಗ್ಬಿಟ್ಟಿದೆ.
ಈ ಸರ್ಕಾರದಿಂದ ಏನು ಬಯಸ್ತೀರಾ?
ಸರ್ಕಾರದಿಂದ ಏನು ಇದನ್ನ ಕೊಡ್ತೀರಿ ನೀವು, ಅದನ್ನ ನಾವು ಕೇಳ್ತಾ ಇದೀವಿ ಈಗ. ಹೌದು ಸರ್, ಸಿಕ್ಕಾಪಟ್ಟೆ ಇಷ್ಟೇ ಬಹಳ ಜಮೀನಲ್ಲಿ ನಾವು ಹಾಕೊಂಡು ಈಗ ತಮ್ಮದಲ್ಲಿ ತಗೊಬಂದು ಈಗ ಈ ರೀತಿ ಎಲ್ಲ ಮಾಡಿದೀವಿ ನೋಡಿ ಸರ್. ಈ ರೀತಿ ಎಲ್ಲ ತುಂಬಾ ಮಳೆ ಬಂದು ಉದ್ದುದ್ದ ಗಿಡ ಬಂದ್ಬಿಟ್ಟಿದೆ. ಇನ್ನೊಂದ್ ಸ್ವಲ್ಪ ದಿವಸ ಆದ್ರೆ ಇದ್ರಲ್ಲೇ ಈಗ ಮತ್ ಫಸಲು ಬರೋ ತರ ಆಗಿದೆ. ಈಗ ಏನ್ ಮಾಡ್ಬೇಕು ಸರ್ ನಾವು? ಈ ರೀತಿ ಆದ್ರೆ ನಾವು ಹೊಟ್ಟಿಗೆ ಏನ್ ತಿನ್ಬೇಕು ಸರ್? ಆ 3 ತಿಂಗಳ ಕಷ್ಟಪಟ್ಟು ದುಡ್ದದ್ದು ಈಗ ನಮ್ ಕೈಗೆ ಸಿಗ್ತಾ ಇಲ್ಲ. ಏನ್ ಮಾಡ್ಬೇಕು ನಾವು ಈಗ?